ಧನ್ಯವಾದಗಳು.
ನಾವು ಹಮ್ಮಿಕೊಂಡಂತ ಈ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜಯಂತ್ಯೋತ್ಸವ ನಿಮಿತ್ತ ಹೇಳಿದಾಗ ಅವರು ನಮ್ಮ ಕರೆಗೆ ಒಪ್ಪಿಕೊಂಡು ಬಂದಿದ್ದಾರೆ. ರಮಣ್ ತರೀಕೆರೆ ಸರ್ ಮತ್ತು ನಮ್ಮದು ಸುಮಾರು 15 ವರ್ಷದ ಪರಿಚಯ, ಒಡನಾಟಗಳು ಪರವಾಗಿಲ್ಲ. ಸುಮಾರು ವರ್ಷಗಳಿಂದ ನಾವು ಅವರ ಅಭಿಮಾನಿಗಳಾಗಿಬಿಟ್ಟಿದ್ದೀವಿ. ಅವರ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಬರುವ ಲೇಖನಗಳನ್ನು ಓದಿದ ಅಭಿಮಾನಿ ಆದಾಗ ಸುಮಾರು 10 ವರ್ಷಗಳ ಹಿಂದೆ ಅವರು ಬಿಜಾಪುರ ನಗರಕ್ಕೆ ಆಗಮಿಸಿದಾಗ ಭಾಗವತ್ ಸರ್ ನಮ್ಮ ಕರ್ಕೊಂಡು ಹೋಗಿ ಪರಿಚಯ ಮಾಡಿದ್ರು. ಅವತ್ತಿಂದ ಸುಮಾರು ನಾನು ಯಾವಾಗ ಯಾವಾಗ ಬೆಂಗಳೂರು ಕಾರ್ ಮೇಲೆ ಹೋಗ್ತಾ ಇರ್ತೀನಿ, ಅವಾಗ ಹೊಸಪೇಟೆ ಸಮೀಪ ಬಂದ ತಕ್ಷಣ ರಮತ್ ತರೀಕೆರೆ ಸರ್ ಫೋನ್ ಮಾಡೋದು. ಅಂದ್ರೆ ಅವ್ರ ಬಗ್ಗೆ ನಮಗೊಂದು ಅಭಿಮಾನ. ಆಮೇಲೆ ಅವ್ರ ಮನೆಗೆ ಹೋಗಿ ಬಂದ್ವಿ ನಾವು. ಅವರಷ್ಟೇ ಅವರ ಶ್ರೀಮತಿಯವರು, ಅವರು ಬಹಳ ಮೇಧಾವಿಗಳಿದ್ದಾರೆ. ಅವ್ರ ಮನೆಗೆ ಹೋದಾಗ ನಮಗೆ ಒಂದು ಒಳ್ಳೆ ಆತಿಥ್ಯ ಕೊಟ್ಟಿದ್ರು. ಅದರ ನಂತರ ಇತ್ತೀಚೆಗೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ತಿಳ್ಕೊಂಡ ಮಟ್ಟಿಗೆ ಅವರು ಕೇವಲ ಸರಳ ಸಂಶೋಧಕರಲ್ಲ, 21 ವರ್ಷಗಳ 21 ದೇಶಗಳನ್ನ ಸುತ್ತಿ ಪ್ರವಾಸ ಮಾಡಿ ಅವರು ಕೆಲವು ಲೇಖನಗಳು, ಅದರೊಳಗೆ ಅವರು ಅನುಭವ ಬಂದಿದ್ದಾರೆ. ಎಂತೆಂಥ ದುರ್ಗಮ ಪ್ರದೇಶಗಳಲ್ಲಿ, ದುರ್ಗಮ ಅಂದ್ರೆ ದುರ್ಗಮ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಸಹಿತ ನೋಡಿ, ಒಳ್ಳೆ ಒಳ್ಳೆ ಸ್ಥಳಗಳನ್ನ ನೋಡಿ, ವಿದೇಶಗಳ, ಭಾರತದ, ಕರ್ನಾಟಕದ ಒಂದು ಅನುಭವವನ್ನು ನಮಗೆ ಅವರು ಕಣ್ಣು ಮುಂದೆ ಚಿತ್ರ ಕಂಡದಾಗ ಅವರು ಲೇಖನಗಳು ಬರ್ತಿರ್ತಾವ. ಒಳ್ಳೆ ಸಾಹಿತಿಗಳು ಹೌದು. ನಮ್ಮ ರಾಜ್ಯದ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಒಂದು ಆಸ್ತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇನ್ನ ಬಿಜಾಪುರ ಬಗ್ಗೆ ಅವ್ರಿಗೆ ಬಹಳ, ಆಗ್ಲೇ ಭಾಗವತ್ ಸರ್ ಹೇಳಿದ್ರು, ಬಿಜಾಪುರ ಬಗ್ಗೆ ಅವ್ರಿಗೆ ಬಹಳ ಪ್ರೇಮ. ಇಷ್ಟೊತ್ತೇನೆ ಆ ಒಂದು ಹೆಣ್ಣು ಮಗಳ, ನಮ್ಮ ಬಿಜಾಪುರದ ಸ್ತ್ರೀಯ, ಮಹಿಳೆಯ ಇತಿಹಾಸ ಮುಚ್ಚಿ ಹೋಗ್ತಿತ್ತು. ಅಂತದನ್ನ ಅವರು 10 ವರ್ಷಗಳ ಕಾಲ ತಿರುಗಿ ಅಮೀರ್ಬಾಯಿ ಕರ್ನಾಟಕಿ ಅಂತ ಬಿಜಾಪುರ ನಗರದಲ್ಲಿ ಅಮೀರ್ ಟಾಕೀಸ್ ಅಂತ ಇತ್ತು, ಎಲ್ಲರಿಗೂ ಗೊತ್ತೇ ಗೊತ್ತಿದೆ.
ಅವರು ಈ ಬೀಳಗಿ ಫ್ಯಾಮಿಲಿಯವರು, ಬಿಜಾಪುರ ನಗರದಲ್ಲಿ ಬೀಳಗಿ ಫ್ಯಾಮಿಲಿಯವರು. ಅವರು ಬಾಂಬೆಯಲ್ಲಿ ಚಿತ್ರೋದ್ಯಮದಲ್ಲಿ ತೊಡಗಿಕೊಂಡು ಒಳ್ಳೆ ಹೆಸರು ಮಾಡಿದವರು. ಲತಾ ಮಂಗೇಶ್ಕರ್ ಅವರಿಗಿಂತಲೂ ಹಿಂದೆ.
ಸರಿ, ಸಂಗೀತಕಾರ ಸಂಗೀತಕ್ಕೊಂದು ಪ್ರಶ್ನೆ ಕೇಳಿದ್ದಾರೆ, "तुम्हें लता मंगेशकर भी चाहिए क्या मोहम्मद रफी चाहिए?" ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ಸಂಗೀತದ ಮೇಲೆ ಎರಡೂ ಬೇಕಾಗ್ತದೆ ನನಗೆ. मुझे लता मंगेशकर भी चाहिए और मोहम्मद रफी भी चाहिए, क्योंकि दोनों मिलने के बाद ही एक संगीत मिल सकता है. तो ಈ ಅತ್ಯಂತ ಉತ್ಕೃಷ್ಟವಾದ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಹಿರಿಯರು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾದ ಎಸ್ ಪಾಟೀಲ್ ಬಿಳಿಯಾರ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದಂತಹ ಕಪೂರ್ ಕೊಕ್ಕಟ್ನವರು ಆಯೋಜನೆ ಮಾಡಿದ್ದಾರೆ. ಇವತ್ತಿನ ಇಲ್ಲಿ ಬಹಳಷ್ಟು ಜನ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಪಡೆದುಕೊಂಡವರು ಮುಂಭಾಗದಲ್ಲಿದ್ದಾರೆ. ವೇದಿಕೆ ಮೇಲೆ ಇರೋರು ನಾವೇನೋ ಮುಖ್ಯ ಅತಿಥಿಗಳಾಗಿ ಇವತ್ತು ಬಂದಿರ್ಬೋದು, ಆದ್ರೆ ನಾವು ಮಾಡಿದಂತ ಎಲ್ಲ ಸಾಧನೆಗಿಂತ ಹೆಚ್ಚು ಸಾಧನೆ ಮಾಡಿದಂತವರು ವೇದಿಕೆ ಮುಂದೆ ಇದ್ದೀರಿ. ಬಹಳಷ್ಟು ಜನ ಇದ್ದಾರೆ, ಹಾಗಾಗಿ ಹೆಸರು ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ. ನಮ್ಮ ಪಂಚಾಯತಿ ಗುರುಗಳಾಗಿರ್ಬೋದು, ಮತ್ತು ಇವತ್ತು ಬಹಳಷ್ಟು ಜನ ತಾಜ್ ಮಹಲ್ ಕಟ್ಟಿ ನೋಡಿದ್ರು, ಆದ್ರೆ ನಮ್ಮ ತಾಂಬೋಳಿ ವಕೀಲರು ದೇವರಹಿಪ್ಪರಗಿ ಪಟ್ಟಣದಲ್ಲಿ ಅವರ ಮೃತ ಪತ್ನಿ ಹೆಸರಲ್ಲಿ ಒಂದು ಮಸೀದಿಯನ್ನು ಕಟ್ಟಿ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ ಅವರ ಸ್ಮರಣಾರ್ಥವಾಗಿ. ಮತ್ತು ಒಂದು ವಿದ್ಯಾಲಯವನ್ನು ಕಟ್ಟಿ ಬಡ ಜನರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಂತೆಲ್ಲ ಮಹಿಳೆಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೆ ಇದೇ ವಿಧಾನ ಇವರೆಲ್ಲರ ಕಷ್ಟಗಳನ್ನು ನೋಡ್ಬೇಕಾದ್ರೆ ನಾವು ಒಂದು ಡೈಲಾಗ್ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಯಾಕಂದ್ರೆ ಈ ವೇದಿಕೆಗೆ ಬರ್ಬೇಕಾದ್ರೆ ಹಿಂದಿನ ಪರಿಶ್ರಮ ಎಷ್ಟು ಅನ್ನೋದನ್ನ ಒಂದು ಮಾತಿನಲ್ಲಿ ಹೇಳಿ ಮುಗಿಸ್ತೇನೆ. लहरों से डरकर नौका पार नहीं होती, कोशिश करने वालों की कभी हार नहीं होती. लहरों से डरकर नौका पार नहीं होती, कोशिश करने वालों की कभी हार नहीं होती. नन्ही चींटी जब दाना लेकर चलती है, चढ़ती दीवार पर 100 बार फिसलती है. चढ़कर गिरना, गिरकर चढ़ना ना करता है उसका मेहनत हर बार बेकार नहीं होती, कोशिश करने वालों की कभी हार नहीं होती.
ಅಧ್ಯಕ್ಷರಂದ್ರೆ ಮಾತು ಹೇಳಬೇಕಾಗ್ತದೆ ನಮ್ಮ ಪಾಟೀಲ್ ಅವ್ರ ಬಗ್ಗೆ. ಅವರು 40 ವರ್ಷ ಹಿಂದೆ ನಮ್ಮ ಮನೆ ಬಾಜು ಒಂದು ರೆಂಟ್ನಲ್ಲಿ ಮನೆ ತಗೊಂಡಿದ್ರು. ಅಂತ ರೂರಲ್ ಏರಿಯಾದ ಬಂದ ಯಾರು ಗುರ್ತಾ ಸಹಿತ ಇರಲಿಲ್ಲ ಅವರು. ಅವಾಗ ನಮ್ಮ ಮನೆ ಬಾಜುನೇ ಅವ್ರಿಗೆ ಒಂದ್ ದಿವಸ ಸೈಕಲ್ ಬೇಕಾಗಿತ್ತು. ಸೈಕಲ್ ಅವ್ರಿಗೆ ಸೈಕಲ್ ಅವ್ರು ಏನಿಲ್ಲಪ್ಪ, ಯಾರು ವಿಟ್ನೆಸ್ ಬೇಕು, ಇವ್ರು ನಿಮ್ ಪರಿಚಯ ಇಲ್ಲ ಅಂತ ಹೇಳಿದ್ರು ನಮ್ಗೆ. ಅವಾಗ ನನಗೆ ಪಾಟೀಲ್ ನಮ್ಮ ಮನೆಗೆ ಬಂದು ಹೇಳಿ, ನಮ್ಮ ಸೈಕಲ್ ಸೈಜ್ ಕೊಡಕ್ ಬಂದು ಯಾರು ಇಲ್ಲ, ದಯಮಾಡಿ ಸ್ವಲ್ಪ ಭಾಗ ಮಾಡಿ ಹೇಳ್ರಿ ಅಂತ ಹೇಳಿ. ಬಾಡಿಗೆ ಸೈಕಲ್.
ಆವಾಗ ಬಾಡಿಗೆ ಸೈಕಲ್ ಕೊಟ್ಟರು. ನಾ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಅವರು ಸತತ ಪ್ರಯತ್ನದಿಂದ ಒಂದು ರೂರಲ್ ಏರಿಯಾದಿಂದ ಬಿಜಾಪುರಕ್ಕೆ ಬಂದು ಈ ಸಾಧನೆ ಮಾಡಿದಾರಲ್ಲ, ಈ ಸಾಧನೆ ಆವಾಗ ನಾ ಅವ್ರಿಗೆ ಸೈಕಲ್ ಸಲುವಾಗಿ ರೆಕಮೆಂಡ್ ಮಾಡಿದ್ರೆ, ಈಗ ಅವರಿಗೆ ನಾನು ಅವರ ರೆಕಮೆಂಡೇಶನ್ ಇದು ಬಹಳ ಆಗಿದೆ. ಈ ಸಭೆಯ ಕೇಂದ್ರ ಬಿಂದು ಜನಾಬ್ ರೆಹಮತ್ ಮಿರ್ಕುರಿ ಸಾಹೇಬ್, ಡೈಸ್ ಮೇಲೆ ಆಸೀನ ಎಲ್ಲ ಮಿತ್ರಗಳೇ ಮತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ
ಬಿಜಾಪುರವನ್ನು ನನ್ನ ಕರ್ಮಭೂಮಿ ಅಂತ ಭಾವಿಸಿ ಕಳೆದ 30 ವರ್ಷಗಳಲ್ಲಿ ಈ ಭಾಗದ ಹಳ್ಳಿಗಳಲ್ಲಿ ತಿರುಗಾಡಿ ಕೆಲಸ ಮಾಡಿದ್ದೇನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಾನು ಮೈಸೂರು ಕರ್ನಾಟಕದವನು. ಆರ್ಥಿಕವಾಗಿ ಬಿಜಾಪುರ ಹಿಂದುಳಿದಿದೆ. ಯಾಕಂದ್ರೆ ಇಲ್ಲಿ ಮಂಗಳೂರಿಗೆ ಹೋಗುವ ಟ್ರೈನೇ ಸಾಕ್ಷಿ. ದಯವಿಟ್ಟು ಸಭಾ ಕಾರ್ಯಕ್ರಮಗಳಲ್ಲಿ ಮೊಬೈಲ್ ಆಫ್ ಮಾಡದೇ ಇರೋದು ಸಣ್ಣ ಶಿಸ್ತು. ಆ ರೈಲ್ವೆ ನಮ್ಮ ಜನರಿಗೆ ನಾವು ನಮ್ಮ ನೆಲದಲ್ಲಿ ಉದ್ಯೋಗ ಕೊಡೋಕೆ, ಕೆಲಸ ಕೊಡೋಕೆ ಆಗಿಲ್ಲ ಅನ್ನೋದ್ರ ಸಾಕ್ಷಿ ಆ ರೈಲು. ಯಾಕಂದ್ರೆ ಶ್ರಮಜೀವಿಗಳು ಬೇರೆ ಕಡೆ ಹೋದಾಗ ಶ್ರಮ ಬಂಡವಾಳ ತಗೊಂಡು ಹೋದ್ರೆ ಪ್ರತಿಭೆಯನ್ನು, ಪುಣೇಕರ್ ಅವ್ರು ಹೇಳ್ತಾರೆ, ಪ್ರತಿಭೆಯನ್ನು ತಗೊಂಡು ಹೋದ್ರೆ ಸಬ್ಜೆಕ್ಟ್ ಲೀಡರ್ಶಿಪ್ ಅಂತ ಹೇಳ್ತಾರೆ. ಅಲ್ಲಿ ನಮ್ಮ ಡಾಮಿನೆನ್ಸ್ ಇರ್ತದೆ. ದೈಹಿಕ ಶ್ರಮ ತಗೊಂಡು ಹೋದ್ರೆ ನಾವು ಎರಡನೇ ದರ್ಜೆ ಪ್ರಜೆಗಳಾಗಿರ್ತೀವಿ. ಅದರಿಂದ ಬಿಜಾಪುರ ಆರ್ಥಿಕವಾಗಿ ಸದೃಢ ಆಗಬೇಕಾಗಿದೆ ಇನ್ನು. ಆದರೆ ಇಷ್ಟೆಲ್ಲ ಬಡತನ ಕಷ್ಟಗಳಿದ್ರೂ ಕೂಡ, ಯಾಕಂದ್ರೆ ನಾನು 30 ವರ್ಷದ ಹಿಂದೆ ಇಂಡಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು 5-6 ಗಂಟೆ ಒಂದು ಬಸ್ಸಿಗೆ ಹಾಕಿ ಕಾಯ್ದಿದ್ದು ನನಗೆ ನೆನಪಿದೆ. ಆ ಬಸ್ ಸ್ಟ್ಯಾಂಡ್ ಚಿತ್ರ ನೆನಪಿದೆ. ಈಗ ಬದಲಾಗಿದೆ, ಸಾಕಷ್ಟು ಬದಲಾಗಿದೆ ಬಿಜಾಪುರ. ಸಾಂಸ್ಕೃತಿಕವಾಗಿ ಬಹಳ ಸಿರಿವಂತವಾದ ಒಂದು ಪ್ರದೇಶ. ದಯವಿಟ್ಟು ಮೊಬೈಲ್ ಆಫ್ ಮಾಡಿ, ಒಂದು ನಿಮಿಷ ತಗೊಳ್ಳಿ, ಒಂದು ನಿಮಿಷ ತಗೊಳ್ಳಿ ಆಫ್ ಮಾಡಿ.